Hi friends, welcome back to my YouTube channel. Bigg Boss 12ನೇ ವಾರದಲ್ಲಿ ಸದ್ಯಕ್ಕೆ Trivikram, ಮೋಕ್ಷಿತಾ, ರಜತ್, ಹನುಮಂತ ಹಾಗೂ ಐಶ್ವರ್ಯ ಈ 5 ಜನರು ನಾಮಿನೇಟ್ ಆಗಿದ್ದು, ಭಾನುವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಫ್ರಾಂಕ್ ಎಲಿಮಿನೇಷನ್ ನಡೆಯಲಿದೆ. ಹೌದು, ಕೊನೆಯದಾಗಿ ಐಶ್ವರ್ಯ ಹಾಗೂ Trivikram ಅವರು ಉಳಿದಿದ್ದು, ಇವರ ಮಧ್ಯೆ ಫ್ರಾಂಕ್ ಎಲಿಮಿನೇಷನ್ ನಡೆಯುತ್ತಿದೆ. ಹೌದು, ಕಿಚ್ಚ ಸುದೀಪ್ ಅವರು Trivikram ಅವರಿಗೆ ನೀವು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಿದ್ದೀರಿ ಎಂದು ಹೇಳುವ ಮೂಲಕ Trivikram ಅವರಿಗೆ ಫ್ರಾಂಕ್ ಮಾಡಿದ್ದಾರೆ. ಇದಕ್ಕೆ ಕಾರಣ Trivikram ಅವರು ತಮ್ಮನ್ನೇ ತಾವು ನಾಮಿನೇಟ್ ಮಾಡಿಕೊಂಡಿದ್ದು. ಹೌದು, ಬಿಗ್ ಬಾಸ್ ಮತ್ತೊಂದು ಸಲ ಚಾನ್ಸ್ ಕೊಟ್ಟಾಗೂ ಸಹ Trivikram ಅವರು ತಮ್ಮನ್ನೇ ತಾವು ನಾಮಿನೇಟ್ ಮಾಡಿಕೊಂಡಿದ್ದರಿಂದ ಕಿಚ್ಚ ಸುದೀಪ್ ಅವರು ಈ ತರ ಪ್ರಾಂಕ್ ಮಾಡಿದ್ದಾರೆ. ಇನ್ನು ಈ ವಾರ ಯಾವುದೇ ಎಲಿಮಿನೇಷನ್ ಇಲ್ಲದೆ ಇರೋ ಕಾರಣ ಈ ವಾರ ಯಾರೂ ಸಹ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಾ ಇಲ್ಲ. ಆದ್ರಿಂದ Trivikram ಅವರು ತೆಗೆದುಕೊಂಡ ನಿರ್ಧಾರ ಸರಿ ಇತ್ತೋ ಇಲ್ವೋ? ಹಾಗೆ ಬಿಗ್ ಬಾಸ್ ಸೀಸನ್ 11ರ ಫಿನಾಲೆಯಲ್ಲಿ ಟಾಪ್ 6 ಅಥವಾ ಟಾಪ್ 5 ಅಲ್ಲಿ ಯಾವ ಸ್ಪರ್ಧಿಗಳು ಬರಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.